ಹಾಯ್ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಅಲ್ಲೇನೆ ಫುಲ್ಲು ಬೇಗ ಹೇರ್ ವಾಶ್ ಎಲ್ಲ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡೆ. Because ಇವತ್ತು ಸ್ವಲ್ಪ ಪೀರಿಯಡ್ಸ್ ಆಗ್ಬಿಟ್ಟಿತ್ತು. ಆ, ಒಂದ್ ಎಂಟು ಹತ್ತು ದಿನದಿಂದ ಗೋಳಿಕೊಳ್ತಾ ಇತ್ತು. ತುಂಬಾ ಪೇನ್, ಸೊಂಟ ನೋವು, ಬೆನ್ನೋವು, ಆ ತರ ಎಲ್ಲ ಫುಲ್ ಹೊಟ್ಟೆ ನೋವು ಬರುತ್ತೆ, ಅದು ಹಿಂಸೆ ಆಗ್ತಾ ಇತ್ತು. ಈ ಸಲ ಒನ್ ವೀಕ್ ಲೇಟ್ ಆಗಿ ಆಗ್ಬಿಟ್ಟಿತ್ತು. ನನ್ಗಂತೂ ಆರಾಮೇ ಆಗಲ್ಲ. ಎಷ್ಟೊತ್ತಿಗೆ ಪೀರಿಯಡ್ಸ್ ಎಲ್ಲ ಆದ್ಬಿಟ್ರೆ ಹೆಣ್ಮಕ್ಳಿಗೆ ಆರಾಮಾಗಿರ್ತಾರಲ್ವಾ, ಏನೋ ಒಂಥರ ಸರಿನೇ ಅನ್ಸಲ್ಲ, ಒಂಥರ ಭಯನೂ ಆಗ್ತಾ ಇರುತ್ತೆ. ಆಮೇಲೆ ಕಂಫರ್ಟ್ ಆಗಿರಕ್ ಆಗಲ್ಲ ಯಾವ್ದೇ ಕೆಲ್ಸ ಮಾಡ್ಕೊಳಕ್ಕಾಗ್ಲಿ, ಎಲ್ಲಾರು ಹೊರಗಡೆ ಹೋಗೋದಕ್ಕಾಗ್ಲಿ. ನಾನ್ ಬ್ಯಾಂಗ್ಳೂರ್ಗೆ ಹೋಗೋದಕ್ಕೆ ಹೆಂಗ್ ಹೋಗೋದು ಅಂತೆಲ್ಲ ಅನ್ಕೊಳ್ತಾ ಇದ್ದೆ. ಬಟ್ thanks god, ಬೆಂಗಳೂರಿಂದೆಲ್ಲ ಬಂದು ನೆಕ್ಸ್ಟ್ ಡೇ ಅಲ್ಲಿ ಪೀರಿಯಡ್ಸ್ ಆಯ್ತು. ಸೊ ಇವಾಗ ನಾನು ತಿಂಡಿಗೆ ಅಂತ ಆ ತರಕಾರಿ ಉಪ್ಪಿಟ್ಟು ಮಾಡೋಣ ಅನ್ಕೊಂಡಿದೀನಿ. ಆ ಒಂದು ರೆಸಿಪಿನ ನಾನು ಈ vlog ಅಲ್ಲಿ ಶೇರ್ ಮಾಡ್ಕೊಳ್ತೀನಿ. ಅಂಡ್ ಕೆಲವೊಂದು ವಿಷಯಗಳನ್ನ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ಕೊಳ್ತಿದೀನಿ. ಸೊ ಪಾಪು ಮಲಗಿದಾನೆ, ಲೋಹಿತ್ ಅವರನ್ನೇ ಪೂಜೆ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡು ಪೂಜೆ ಎಲ್ಲ ಮಾಡಾಯ್ತು. ಸೊ ನಾನು ತಿಂಡಿ ಮಾಡ್ದೆ. ಸ್ವಲ್ಪ ನೈಟ್ ಪಾತ್ರೆಗಳಿದೆ ನೋಡಿ, ಅದನ್ನ ವಾಶ್ ಮಾಡ್ಕೊಳ್ಬೇಕು. ತುಂಬಾ ಸುಸ್ತಾಗೋ ತರ ಆಗ್ತಾ ಇದೆ, ಆರಾಮಿಲ್ಲ, ತುಂಬಾ ಬಾಡಿ ಪೇನ್ ಇದೆ. ಆ, ಈ ಬೇಗ ಆದ್ರೆ ಒಂಥರ ರಿಸ್ಕ್ ಆಗುತ್ತೆ, ಕೆಲವೊಂದ್ಸಲ ಲೇಟ್ ಆಗಾದ್ರೂ ಪ್ರಾಬ್ಲಮ್ ಆಗುತ್ತೆ. ಹೆಣ್ಮಕ್ಳಿಗೆ ಆ, ಈ ವಿಷಯದಲ್ಲಿ ತುಂಬಾ ಪ್ರಾಬ್ಲಮ್ಸ್ ಅಂತಾನೆ ಹೇಳ್ಬೋದು. ನನ್ಗಂತೂ ಒಂದೊಂದ್ಸಲ ಏನೂ ಆಗ್ತಾ ಇಲ್ಲ, ಬಟ್ ಈ ಸಲ ತುಂಬಾ ಸುಸ್ತಾಗ್ತಾ ಇದೆ ಅಂಡ್ ವೀಕ್ ಆಗಿದ್ದೀನಿ. ಸ್ವಲ್ಪ ರೆಸ್ಟ್ ಮಾಡ್ಬೇಕು ಇವತ್ತು. ನಿಧಾನಕ್ಕೆ ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ತೀನಿ. ಸದ್ಯಕ್ಕೇನು ಜಾಸ್ತಿ ಕೆಲಸ ಮಾಡ್ಕೊಳಕ್ ಹೋಗಲ್ಲ. ಅಂಡ್ ಸಾಂಬಾರ್ ಮಾಡ್ಬೇಕು ಇವತ್ತು, ಏನಾದ್ರೂ ಸಾಂಬಾರ್ ಮಾಡೋಣ ಅಂತಿದ್ದೀನಿ ನಿಧಾನಕ್ಕೆ. ಅಂಡ್ ಪಾಪು ಮಲಗಿದಾನೆ, ಅವನಿಗೆ ಸ್ವಲ್ಪ ಬಿಸ್ಕೆಟ್ ಎಲ್ಲ ಕೊಟ್ಟು ತಿನ್ಸ್ಬಿಟ್ಟು ಹಾಲಿಗೆ ಹಾಕೊಂಡು ಒಂದ್ ಮಲಗಿಸಿದ್ದೆ, ಮಲ್ಕೊಂಡ. ಸೊ ಲೋಹಿಯವ್ರಿಗೂ ಕಾಫಿ ಎಲ್ಲ ಕೊಟ್ಟು ಬಿಸ್ಕೆಟ್ ಕೊಟ್ಟಿದ್ದೆ. ಸೊ ಅವ್ರು ತಿನ್ಕೊಂಡು ಸ್ವಲ್ಪ ಹೊತ್ತು ಟಿವಿ ನೋಡಿದ್ರು ಪಾಪುನ ಮಲಗಿಸ್ಬಿಟ್ಟು. ಇವಾಗ ಹೊಲ್ದ ಹತ್ರ ಏನೋ ಹೋಗಿದ್ದಾರೆ. ನಾನು ಅಷ್ಟ್ರಲ್ಲಿ ತಿಂಡಿ ಮಾಡೋಣ ಅನ್ಕೊಂಡ್ ತಿಂಡಿ ಮಾಡಕ್ಕೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದೀನಿ. ಸೊ ಬನ್ನಿ, ಇವತ್ತಿನ vlog ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ, ನಿಮ್ಮ ಒಂದು ಸಪೋರ್ಟ್ ತುಂಬಾನೇ ಮುಖ್ಯ. ಆ ಇನ್ನೂ ಅಷ್ಟು ಯೂಟ್ಯೂಬ್ ಅಲ್ಲಿ ತುಂಬಾ ಚೆನ್ನಾಗಿ ವ್ಲಾಗ್ಸ್ ಮಾಡೋಕೆ ನನಗೂ ಇನ್ನೂ ಅನುಭವ ಕಮ್ಮಿ, ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಸೊ ಮುಂದೆ ನೋಡೋಣ, ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ವಿಷಯಗಳನ್ನ ಕಲ್ತ್ಕೊಳ್ತಾ ನಾನು ಆಡ್ ಆನ್ ಮಾಡ್ಕೊಳ್ತೀನಿ. ಅಂಡ್ ನನ್ನ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಇವತ್ತು ತುಂಬಾ ಸುಸ್ತಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಆ ನೋಡೋಣ ಹೆಂಗಾಗುತ್ತೆ, ಆಗಸ್ಟ್ ಕೆಲ್ಸಗಳನ್ನ ಬೇಗ ಬೇಗ ಮಾಡ್ಕೊಳ್ತೀನಿ. ಅಂಡ್ ಹೇರ್ಗೆ ಆಯಿಲ್ ಅಪ್ಲೈ ಮಾಡ್ಕೋಣ ಅನ್ಕೊಂಡಿದ್ದೆ. ತ್ರೀ ಡೇಸ್ ಆಗಿತ್ತು ಹೇರ್ ವಾಶ್ ಮಾಡಿ, ಅಷ್ಟರಲ್ಲಿ ಈ ರೀತಿ ಆಯ್ತು. ಸೊ ಇನ್ನೊಂದು ಟೂ ಡೇಸ್ ಏನಾದ್ರು ಅಥವಾ ನೆಕ್ಸ್ಟ್ ಡೇ ಬಿಟ್ಬಿಟ್ಟು ಹೇಗೆ ಆಯಿಲ್ ಅಪ್ಲೈ ಮಾಡ್ಕೊಳ್ಬೇಕು. ತುಂಬಾ ಹೇರ್ ಫಾಲ್ ಆಗ್ತಾರ ಆಗ್ತಾ ಇದೆ ನನ್ಗೇನೆ. Because last time ಅಲ್ಲಿ ಒಂದ್ ಟೆನ್ ಡೇಸ್ ಆಗಿತ್ತು ಬರೀ ಹೇರ್ ವಾಶ್ ಮಾಡ್ಕೊಂಡು ಫಂಕ್ಷನ್ಗಳು ಅಟೆಂಡ್ ಮಾಡೋದು ಅಂಡ್ ಪಾಪು ನೋಡ್ಕೊಳ್ಳೋದು ಕೆಲ್ಸ ಅನ್ಕೊಂಡು ಹೇರ್ ಆಯಿಲ್ ಅಪ್ಲೈ ಮಾಡಕ್ ಆಗಿರ್ಲಿಲ್ಲ. ಆ ಒಂದು ರೀಸನ್ಗೂ ಏನೋ ಸ್ವಲ್ಪ ಡ್ಯಾಂಡ್ರಫ್ ತರ ಆಗ್ಬಿಟ್ಟಿದೆ ನತ್ತಿ ಮೇಲೆ. ಸೊ ಹಾಗಾಗಿ ಸ್ವಲ್ಪ ನನ್ಗೆ ಈ ಡ್ಯಾಂಡ್ರಫ್ ಆದಾಗ ಜಾಸ್ತಿ ಹೇರ್ ಫಾಲ್ ಆಗುತ್ತೆ. ಸೊ ಬೇಗ ನಾನು ಹೇರ್ ಕೇರ್ ಮಾಡ್ಕೊಳ್ಬೇಕು ಏನಾದ್ರೂ ಈ ಒಂದು ಸಮಸ್ಯೆಗೆ. ನನ್ಗೆ ಒಂಥರ ತೆಳ್ಳಗ್ ಅನ್ನಿಸ್ತಾ ಇದೆ ಕೂದಲು ಬಂದ್ಬಿಟ್ಟು. ಸೊ ನೋಡೋಣ, ಏನಾದ್ರೂ ಈ ಪೀರಿಯಡ್ಸ್ ಸ್ವಲ್ಪ ಡೇಸ್ ಕಂಪ್ಲೀಟ್ ಆದ್ಮೇಲೆ ಸ್ವಲ್ಪ ಹೇರ್ ಕೇರ್ ಏನಾದ್ರು ಮಾಡ್ಕೊಳ್ತೀನಿ. ಅಂಡ್ ತುಂಬಾ ಸೊಂಟ ನೋವ್ತಾ ಇದೆ, ಸುಸ್ತಾಗ್ತಾ ಇದೆ. ಇವತ್ತು ಹೆಂಗ್ ಮಾಡೋದು ಡೇನಾ ಅಂತ ಗೊತ್ತಿಲ್ಲ, ರೆಸ್ಟ್ ಮಾಡ್ಬೇಕು. ಪಾಪು ಬೇರೆ ಇರ್ತಾನೆ, ಲೋಯರ್ ಸ್ವಲ್ಪ ಕೆಲಸ ಇರುತ್ತೆ, ಹೊಲ್ದ ಹತ್ರ ಎಲ್ಲ ಹೋಗ್ತಾರೆ. ನೋಡೋಣ, ಇನ್ನೇನು ಮಾಡಕ್ಕಾಗಲ್ಲ, ಅವ್ನು ನೋಡ್ಕೊಳ್ತಾನೆ, ರೆಸ್ಟ್ ಮಾಡೋಣ ಅನ್ಕೊಂಡಿದೀನಿ ಇವತ್ತು. ಸೊ ಇವಾಗ ನಾನು ಬೇಗ ಉಪ್ಪಿಟ್ಟು ಮಾಡ್ತೀನಿ. ನೆಕ್ಸ್ಟ್ ನಾನು vlog ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ತಿಂಡಿಗೆ ಏನೇನು ಬೇಕು ಎಲ್ಲನೂ ಒಗ್ಗರಣೆ ಹಾಕೋದಕ್ಕೆ ಮತ್ತು ತರಕಾರಿಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಅಂತ ಎಲ್ಲ ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ನಂತರ ವಾಶ್ ಮಾಡಿ ಏನು ಇಟ್ಕೊಂಡಿದ್ದೆ ತರಕಾರಿಗಳನ್ನ ಒಂದೆರಡು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ ಅಂತ ತರಕಾರಿನ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರ್ಗೆ ತರಕಾರಿ ಜೊತೆಗೇ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ನೀರನ್ನ ಸ್ವಲ್ಪ ಉಪ್ಪಿಟ್ಟಿಗೂ ಎಷ್ಟು ಬೇಕು ತರಕಾರಿ ಬೇಯೋದಕ್ಕೆ ಅಷ್ಟನ್ನು ಅಳತೆ ಮಾಡಿ ಅಂತ ಏನಲ್ಲ, ಕ್ಯಾಶುವಲ್ ಆಗಿ ನಂಗೆ ಗೊತ್ತಾಗುತ್ತಲ್ವ. ಸೊ ಒಂದು ಮೀಡಿಯಮ್ ಅಳತೆಯಲ್ಲಿ ನೀರನ್ನೆಲ್ಲ ಹಾಕ್ಕೊಂಡು ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ವಿಷಲ್ ಕೂಗೋಕಿಡೋಣ ಅಂತ ಇಡ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ಬಿಟ್ಟು ಬೆಳ ಬೆಳಗ್ಗೆನೇ ಒಂಥರ ಆರಾಮೇ ಆಗ್ತಾ ಇರಲಿಲ್ಲ. ಆ್ಯಂಡ್ ಇವತ್ತು ಡೇ ಎಲ್ಲನೂ ಫುಲ್ ಹೆಡೇಕ್ ಬಂದಿರೋ ಥರ ಆಗಿದೆ. ಮಾರ್ನಿಂಗ್ ಬೇಗನೆ ನಾವು ಹೇರ್ ವಾಶ್ ಎಲ್ಲ ಮಾಡಿಕೊಂಡ್ರೆ, ಇವಾಗ ಬೇರೆ ಬಿಸಿಲು ಇರಲಿಲ್ಲ ಇವತ್ತು, ತುಂಬ ಸೋನೆ ಮಳೆ, ವೆದರ್ ಚೆನ್ನಾಗಿಲ್ಲ, ಶೀತ ಥರ ಆಗ್ಬಿಟ್ಟಿದೆ ನನಗೂ. ಸೊ ಹಾಗಾಗಿ ಹೇರ್ ವಾಶ್ ಮಾಡ್ಕೊಂಡಿದ್ನಲ್ಲ, ಡ್ರೈ ಮಾಡ್ಕೊಳ್ಳೋದಕ್ಕೆ ಹೇರ್ ಡ್ರೈಯರ್ ಸಹ ಇಲ್ಲ. ಇಂಥ ಟೈಮಲ್ಲಿ ಚಳೀಲಿ ಅನಿಸ್ತಿರುತ್ತೆ ಒಂದು ಬೆಸ್ಟ್ ಒಳ್ಳೆ ಪ್ರಾಡಕ್ಟ್ ಹೇರ್ ಡ್ರೈಯರ್ ತೊಗೊಂಡು ಇಟ್ಕೊಂಬಿಡ್ಬೇಕು ಅಂತ. ನಂದು ಇತ್ತು ಮದುವೆ ಟೈಮಲ್ಲಿ ಯಾವುದೋ ತೊಗೊಂಡಿದ್ದು, ಬಟ್ ಅದು ಇಲ್ಲಿ ಮನೇಲಿ ಹಾಗೆ ಇಟ್ಟೋಗ್ಬಿಟ್ಟಿದ್ದೆ. ಸೊ ಅದು ಜಿರಳೆ ಎಲ್ಲ ಒಳಗೆ ಹೋಗ್ಬಿಟ್ಟು ಜಿರಳೆ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಸೊ ಮೋಟರೆಲ್ಲ ಸುಟ್ಟೋಯ್ತು, ಅದ್ರದ್ದು ಏನಿರುತ್ತೆ. ನೆಕ್ಸ್ಟ್ ಲಾಸ್ಟ್ ಟೈಮಲ್ಲಿ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಾಗ ಚೆಕ್ ಮಾಡಿದಾಗ, ಸೊ ಹಂಗಾಗಿ ಯಾಕೆ ಬೇಕಲ್ವ ಅದೆಲ್ಲ ಮೇಲೆ ಬ್ಲಾಸ್ಟ್ ಆಗೋ ಥರ ಇರುತ್ತೆ ಅಂತ ಅದನ್ನು ತೆಗೆದು ನಾನು ಎಸ್ದ್ಬಿಟ್ಟೆ, ಸುಮ್ಮನೆ ಏನಕ್ಕೆ ಅಂತ ಗುಜ್ರಿಗೆ ಹಾಕೋದಕ್ಕೆ. ಸೊ ಇವಾಗ ನಾನು ರವೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇತ್ತು, ಒಂದೇ ಒಂದು ಪಾವಷ್ಟು ಯೂಸ್ ಮಾಡಿರೋದಿತ್ತು. ಸೊ ಹಂಗಾಗಿ ಸಾಕಾಗುತ್ತೆ ನನಗೆ, ಲೋ ಇಬ್ಬರೇ ಅಲ್ವಾ ಇದ್ದಿದ್ದು ಅಂತ ಅಂದ್ಕೊಂಡು ಇವತ್ತು ಸ್ವಲ್ಪ ತರಕಾರಿ ಎಲ್ಲ ಹಾಕಿದ್ರೂ ಜಾಸ್ತಿ ಆಗುತ್ತಲ್ಲ ಉಪ್ಪಿಟ್ಟು, ಹಾಗಾಗಿ ಸ್ವಲ್ಪ ಜಾಸ್ತಿ ತರಕಾರಿಗಳನ್ನ ಹಾಕಿದ್ವಿ. ಮೊನ್ನೆ ಇಲ್ಲಿ ಊರಲ್ಲೇ ಬಂದಿದ್ದರು. ಸೊ ಹಂಗಾಗಿ ಕ್ಯಾರೆಟು, ಮುಳ್ಗಾಯಿ, ಮೂಲಂಗಿ, ಬೀಟ್ರೂಟ್ ಏನೇನು ಬೇಕು ತರಕಾರಿಗಳು ಎಲ್ಲನೂ ತೊಗೊಂಡಿದ್ದೆ, ಆಲೂಗಡ್ಡೆ ಎಲ್ಲ. ಸೊ ಹಾಗಾಗಿ ಇವತ್ತು ಮಾಡೋಣ ತರಕಾರಿ ಉಪ್ಪಿಟ್ಟನ್ನ ಒನ್ ಟೈಮ್ಗೆ. ಆ್ಯಂಡ್ ನನಗೂ ಆರಾಮ ಇರಲಿಲ್ಲ, ಏನು ತಿಂಡಿ ಮಾಡೋದು ಬೇಗ ಆಗಲ್ಲ, ಆ್ಯಂಡ್ ರೈಸ್ ಐಟಮ್ ದಿನ ತಿಂದು ತಿಂದು ಬೇಜಾರಾಗಿರುತ್ತೆ ಅಂತ ಇವತ್ತು ತರಕಾರಿ ಉಪ್ಪಿಟ್ಟು ಟ್ರೈ ಮಾಡೋಣ. ಇವಾಗೆಲ್ಲೂ ಮಾಡೇ ಇರಲಿಲ್ಲ ನಾನು, ಲಾಂಗ್ ಟೈಮ್ ಆಗಿಬಿಟ್ಟಿತ್ತು. ಪ್ರೆಗ್ನೆಂಟ್ ಆದಾಗಿಂದನೂ ನಾನಷ್ಟು ಕುಕ್ ಮಾಡಿಲ್ಲ, ಮಾಡಿದ್ರೂ ಈ ಥರ ತರಕಾರಿ ಉಪ್ಪಿಟ್ಟು ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮಾಡೋಣ ಅಂತ ನೆನಪಾಯ್ತಲ್ಲ, ಬೇಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಒಂದು ಸೈಡಲ್ಲಿ ರವೆನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೈಟ್ ಏನೋ ಮಾಡಿದ್ದು ಎಣ್ಣೆದು ಬಾಣಲಿ ಹಂಗೆ ಇತ್ತು. ಸೊ ಎಣ್ಣೆ ಬಗ್ಗಿಸ್ಕೊಂಡಿಲ್ಲ, ಸೊ ಅದನ್ನು ಬಗ್ಸಿದ್ನಲ್ಲ ಅದರಲ್ಲೇ ಬಾಣಲಿ ಹುರ್ಕೊಂಬೇಡ ಚೆನ್ನಾಗಿರುತ್ತೆ ಅಂತ ಬನ್ಸಿ ರವೆ ತಗೊಂಡಿದ್ದೆ. ಸೊ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಈ ಕಡೆ ತರಕಾರಿ ವಿಷಲ್ ಕೂಗೋಕ್ಕಿಟ್ಟಿದ್ದೆ, ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಆಮೇಲೆ ಪಾಪುಗೂ ಕ್ಯಾರೆಟ್ನ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ಮ್ಯಾಶ್ ಮಾಡಿ ತಿನ್ನಿಸಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಇವತ್ತಂತೂ ಈ ಸಲ ಒಂದು ಏಯ್ಟ್ ಡೇಸ್ ಲೇಟಾಗಿ ಆಗಿಬಿಟ್ಟು ಎಷ್ಟು ಅಂದರೆ ಬಾಡಿ ಪೇಯ್ನ್ ಹೇಳ್ಬಾರ್ದು ಅಷ್ಟು. ಹೆಣ್ಮಕ್ಳಿಗಂತೂ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ, ನೋಡೋದಕ್ಕೆ ಏನು ಆರಾಮಾಗಿರ್ತಾರೆ ಅಂತಾರೆ. ನಿಜವಾಗ್ಲೂ ವರ್ಕಿಂಗ್ ಎಲ್ಲ ಹೋಗ್ತಾರಲ್ಲ ವುಮೆನ್ಸ್ಗಳು, ಅವ್ರು ಹೆಂಗಿರ್ತಾರಪ್ಪ. ನಾವು ಅಟ್ಲೀಸ್ಟ್ ಮನೆ ಕೆಲಸ ಮಾಡ್ಕೊಂಡಿರೋದಕ್ಕೆ ಈ ರೀತಿ ಎಲ್ಲ ಆದರೆ ಯಾಕೆ ಬೇಕು, ಏನೂ ಬೇಡ ಅಂತ ಅನಿಸ್ಬಿಡುತ್ತೆ. ನಂದು ಇವತ್ತು ಪಾತ್ರೆಗಳೆಲ್ಲ ಹಂಗೆ ಇತ್ತು, ವಾಶ್ ಮಾಡ್ಕೊಳ್ಳೋಕೆ ಆಗೇ ಇರಲಿಲ್ಲ. ತುಂಬ ಸುಸ್ತಾಗ್ತಾಯಿತ್ತು ಪಾಪ. ಇವತ್ತು ಲೋಹಿ ಅವರೇ ಪೂಜೆದೆಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿಕೊಟ್ರು. ಆ್ಯಂಡ್ ಪಾಪುಗೆ ಸ್ನಾನ ಮಾಡಿಸಿ ಸ್ವಲ್ಪ ಹೊತ್ತಾದ್ಮೇಲೆ ಮಲಗಿಸೋಣ ಅಂತ ನಾನು ತಿಂಡಿ ಮಾಡ್ಕೊಳ್ತಾಯಿದ್ದೆ. ಅವರು ಪಾಪುನ ಮಲಗಿಸಿ ಹೊಲ್ದ ಹತ್ರ ಹೋದರು, ಕಾಫಿ ಎಲ್ಲ ಕುಡ್ಕೊಂಡು. ಆ್ಯಂಡ್ ನೈಟ್ ಅಂತೂ ಫುಲ್ಲು ಹೇಳ್ಬೇಕು ಅಂದರೆ ಸಖತ್ ಬಾಡಿ ಪೇಯ್ನ್ ಇತ್ತು, ನಿದ್ದೆ ಬರ್ತಾ ಇರಲಿಲ್ಲ. ಒಂದು ಎರಡು ಮೂರು ಸಲ ಎಲ್ಲ ಎದ್ದಿದ್ದೆ. ಎಷ್ಟು ಬಾಡಿ ಪೇಯ್ನ್ ಅಂದರೆ ಹೇಳ್ಬಾರ್ದು ಈ ಟೈಮಲ್ಲಂತೂ. ಸೊ ಲೇಟಾಗಾದರೂ ಒಂಥರ ಕಷ್ಟ, ಬೇಗ ಆದ್ರೂ ಒಂಥರ ಕಷ್ಟ, ಹೆಣ್ಮಕ್ಳಿಗೆ ಎಲ್ಲನೂ ಕಷ್ಟ ಅಂತಲೇ ಅನ್ಬೋದು. ತುಂಬಾ ತುಂಬ ಬಾಡಿ ಪೇಯ್ನ್ ಆಗಿಬಿಟ್ಟಿತ್ತು. ಸೊ ಆವಾಗ ಮಿಡ್ ನೈಟಲ್ಲಿ ಸ್ವಲ್ಪ ಆಯಿಂಟ್ಮೆಂಟ್ ಎಲ್ಲ ತೊಗೊಂಡು ಸ್ವಲ್ಪ ಹಚ್ಕೊಂಡು ಎಲ್ಲ ಮಲ್ಕೊಂಡ್ಮೇಲೆ ಬೆನ್ನೋವೆಲ್ಲ ಸ್ವಲ್ಪ ಕಮ್ಮಿ ಆಯಿತು. ಇಲ್ಲಾಂದರೆ ನಿದ್ದೆನೇ ಬರ್ತಾ ಇರಲಿಲ್ಲ. ಆ್ಯಂಡ್ ಅದು ಮೋದಿ ಕೇರ್ದು ಒಂದು ಈ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಇವಾಗ ಎಲ್ಲ ಕಮ್ಮಿ ಬೆಲೆಗೆಲ್ಲ ಸಿಗ್ತಾ ಇರುತ್ತಲ್ಲ, ಆ ಥರದ್ರಲ್ಲಿ ಒಂದು ಆಯಿಂಟ್ಮೆಂಟ್ ಅಮ್ಮನ ಕೈಗೆ ಏಟಾಗಿತ್ತಲ್ಲ, ಸೊ ಅವಾಗ ಕೊಟ್ಟಿದ್ದರು. ನಾನೇ ಇರಲಿ ನನಗೆಲ್ಲ ಕಾಲು ನೋವೆಲ್ಲ ಬರುತ್ತಲ್ಲ ಅಂತ ತೊಗೊಂಬಂದಿದ್ದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ಹಚ್ಕೊಂಡು ಮಲ್ಕೊಂಡ್ರೆ ಕೈ ಕಾಲು ನೋವು ಅಥವಾ ಏನಾದ್ರು ಒಂದು ಸೊಂಟ ನೋವೆಲ್ಲ ಇದ್ದಾಗ, ಬೆನ್ನು ನೋವು ಇದ್ದಾಗ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಅಷ್ಟು ಪೇಯ್ನ್ ಕ್ಲಿಯರ್ ಆಗಿಬಿಡುತ್ತೆ. ಸುಮ್ಮನೆ ನಾವು ಮೂವೆಲ್ಲ ತುಂಬ ಕಾಸ್ಟ್ಲಿ, ಎಷ್ಟು ಓಲಿನಿ ಸ್ಪ್ರೇ ಅದರದ್ದೆಲ್ಲ ಕೊಟ್ಟು ತೊಗೊಂಬರ್ತೀವಿ. ಇದು ಜಸ್ಟ್ ಟ್ವೆಂಟಿ ಫೈವ್ ರುಪೀಸ್. ನಾನು ನೆಕ್ಸ್ಟು ಒಂದು ವ್ಲಾಗಲ್ಲಿ ಅದನ್ನೇ ಶಾರ್ಟ್ ವಿಡಿಯೋ ಥರನೇ ಒಂದು ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಅದ್ರ ಬಗ್ಗೆ ಡೀಟೇಲಾಗಿ ನಾನು vlog ಮಾಡ್ತೀನಿ. ತುಂಬ ಚೆನ್ನಾಗಿದೆ ಆ ಆಯಿಂಟ್ಮೆಂಟ್. ಇವಾಗ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಒಂದು ಕಡೆ ತರಕಾರಿ ಬಿಸಿಲಿಗೆ ಹೋಗಿತ್ತು, ರವೆ ಎಲ್ಲ ತೆಗೆದಿಟ್ಕೊಂಡಿದ್ದೆ. ಇವಾಗ ಉಪ್ಪಿಟ್ಟು ಮಾಡ್ಕೊಳ್ಳೋಕ್ಕೆ ಅಂತ ಒಗ್ಗರಣೆಗೆ ಎಲ್ಲ ಎಣ್ಣೆ ಎಲ್ಲ ಹಾಕ್ಕೊಂಡು ನಾರ್ಮಲಾಗಿ ಏನೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಸಾಸಿವೆ ಜೀರಿಗೆ ಆ ಥರದನ್ನೆಲ್ಲ ಹಾಕ್ಕೊಂಡು ತಿಂಡಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈ ಟೈಮಲ್ಲಂತೂ ಆಗೋದೇ ಇಲ್ಲ. ನಾನು ತುಂಬ ವೀಕ್ ಆಗಿಬಿಟ್ಟಿದ್ದೀನಿ ಈ ಸಲ. ಆ್ಯಂಡ್ ನನಗೂ ಇವತ್ತು ಮಾರ್ನಿಂಗ್ ಬೇಗ ತಲೆ ಸ್ನಾನ ಮಾಡಿ ಇನ್ನೂ ನೀರಷ್ಟು ಲೋಹಿಯವರನ್ನೇ ಉರಿ ಹಾಕಿದ್ರು ಅಂಡೆಗೆ, ನೀರಿಂದ ಅಂಡೆಗೆ. ಸೊ ಬೇಗ ಅಷ್ಟು ಕಾಯ್ತಿಲ್ಲ. ಆ್ಯಂಡ್ ಪಾಪು ಬೇರೆ ಅವರು ಹೊಲ್ದ ಹತ್ರಕ್ಕೇನೋ ಹೋಗಿದ್ರು, ಮುಂದ್ಗಡೆ ಮನೆ ಅಕ್ಕಂಗೆ ಕೊಟ್ಟಿದ್ವಿ, ಅವರು ಹೊಲ್ದ ಹತ್ರ ಹೋಗ್ಬೇಕಿತ್ತು ಅಂತ ಬೇಗ ಅರ್ಜೆಂಟಲ್ಲಿ ಫುಲ್ಲು ನೀರು ಕಾಯ್ದಿರಲಿಲ್ಲ. ಆ್ಯಂಡ್ ಬೇರೆಯವ್ರಿಗೂ ಕೆಲಸ ಇರುತ್ತಲ್ವ ಪಾಪ, ಅವರು ಎಷ್ಟೋ ತನಕ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ನಾನು ಬೇಗ ಸ್ನಾನ ಮಾಡ್ಕೊಂಡು ಬಂದೆ. ನೀರು ತುಂಬ ಅಷ್ಟು ಕಾದಿರಲಿಲ್ಲ. ಸೊ ಹಂಗಾಗಿ ಏನೋ ಗೊತ್ತಿಲ್ಲ, ಕೋಲ್ಡ್ ಥರ ಆಗಿದೆ, ವಾಯ್ಸ್ ಚೇಂಜ್ ಆಗಿರೋ ಥರ. ನಾನು ವಾಯ್ಸ್ ಓವರ್ ಕೊಡುವಾಗ ಅರೌಂಡ್ ಫೋರ್ ಫೋರ್ ತರ್ಟಿ ಆಗಿಬಿಟ್ಟಿತ್ತು. ತುಂಬ ಸುಸ್ತಾಗ್ತಾಯಿತ್ತು. ಪಾಪುನು ಸ್ವಲ್ಪ ಗೋಳಿಕೊಳ್ತಾ ಇದ್ದ, ಲೋಹಿಯವರು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ರು. ಮನೆಯಲ್ಲಿ ಒಬ್ಬಳೇ ಪಾಪುನ ಇಟ್ಕೊಂಡು ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಿಬಿಟ್ಟಿತ್ತು.
ನಾನು ಆರಾಮಾಗಿದ್ದಾಗ ಹೆಂಗೋ ಮ್ಯಾನೇಜ್ ಮಾಡ್ಕೊಳ್ತೀನಿ, ಬಟ್ ಈ ರೀತಿ ಎಲ್ಲ ಆದಾಗ ತುಂಬ ಕಷ್ಟ ಆಗುತ್ತೆ. ಕೆಲಸಗಳನ್ನೂ ಮಾಡ್ಕೊಳ್ಬೇಕು, ಅದು ಮಾಡ್ಕೊಳ್ಳೋಕ್ಕಾಗಲ್ಲ. ನನಗೆ ಪೆಂಡಿಂಗ್ ಇಟ್ಕೊಂಡ್ರೆ ಅದು ಇನ್ನೂ ಒಂಥರ ಮನ್ಸಿಗೆ ಸಮಾಧಾನ ಆಗಲ್ಲ. ಪಾಪುನ ಬಿಟ್ಕೊಂಡು ನಾನು ಬೇರೆ ಏನಾದರೂ ಮಾಡೋಕ್ಕೋದ್ರೂ ನನಗೂ ಸರಿಯಾಗಲ್ಲ. Because ಅವನು ಇವಾಗೆಲ್ಲ ಸುಮ್ಮನೆ ಇರಲ್ವಲ್ಲ, ಏನಾದರೂ ಏಟ್ ಮಾಡಿಕೊಂಡ್ರೆ ಅಂತ ಭಯನೇ ಆಗಿಬಿಡುತ್ತೆ. ಅವನು ಎತ್ಕೊಂಡೇ ಇರಬೇಕು. ಕೈ ಬೇರೆ ಸ್ವಲ್ಪ ನೋವಿದೆ, ಅದು ಲೈಪೋಮ ಥರದ್ದಾಗಿದೆ. ಸೊ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಬಟ್ ನಾನು ಪಾಪನ ಹ್ಯಾಂಡಲ್ ಮಾಡಿಕೊಂಡು ಬೇರೆಯವ್ರ ಮೇಲೆ ತುಂಬ ಡಿಪೆಂಡ್ ಆಗಿ ಇರೋಕ್ಕಾಗಲ್ಲ ಅಂತ ನಾನು ಮಾಡಿಸ್ಕೊಂಡಿಲ್ಲ. ಸೊ ಇನ್ನೂ ಸ್ವಲ್ಪ ದಿವಸ ಬಿಟ್ಟು ನೋಡೋಣ, ತೀರಾ ಪ್ರಾಬ್ಲಮ್ ಆದರೆ ಅಂತ. ಬಟ್ ಇತ್ತೀಚೆಗೆ ಒಂದು ಟೂ ತ್ರೀ ಡೇಸಿಂದ ಸ್ವಲ್ಪ ಪೇಯ್ನ್ ಬರ್ತಾಯಿದೆ, ಲೆಫ್ಟ್ ಹ್ಯಾಂಡಲ್ಲಿ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಹಂಗಂತ ಮಾಡಿಸ್ಕೊಂಡ್ರೂ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ರೆಸ್ಟಲ್ಲಿ ಇರಬೇಕು, ಎಲ್ಲದನ್ನು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇರಲಿ, ಪೇಯ್ನ್ ಇದ್ದರೂ ಪರವಾಗಿಲ್ಲ, ಆಯಿಂಟ್ಮೆಂಟ್ ಅಥವಾ ಟ್ಯಾಬ್ಲೆಟ್ಸ್ ತಗೊಳ್ತಾ ಹೆಂಗೋ ಮ್ಯಾನೇಜ್ ಮಾಡ್ಕೊಳ್ತೀನಿ. ಇನ್ನೊಂದು ಟೂ ಮಂತ್ಸ್ ನೋಡೋಣ, ಆಮೇಲೆ ಸ್ವಲ್ಪ ಪಾಪು ಓಡಾಡೋಂಗಾದರೆ ಸರಿ ಹೋಗುತ್ತೆ ಅಂತ. ಯಾಕೋ ಗೊತ್ತಿಲ್ಲ, ತುಂಬ ವೀಕ್ ಆಗ್ತಾಯಿದ್ದೀನಿ ಇತ್ತೀಚೆಗೆ ನಾನಂತೂ. ಯಾಕೆ ಹಿಂಗೆ ಆಗ್ತಿದೆ ಅಂತಲೂ ಗೊತ್ತಿಲ್ಲ. ಸ್ವಲ್ಪ ಯಾವ್ದಾದ್ರು ಹಾಸ್ಪಿಟಲ್ಗೆ ಹೋಗಿ ಟಾನಿಕ್ ಯಾವ್ದಾದ್ರು ಚೆನ್ನಾಗಿರೋದು ಬರ್ಸ್ಕೊಂಡೆಲ್ಲ ಬರಬೇಕು ಅಂದ್ಕೊಳ್ತಿದ್ದೀನಿ ಇತ್ತೀಚೆಗೆ. ಎಲ್ತ್ ಈ ಥರ ಎಲ್ಲ ಆದರೆ ಏನೂ ಮಾಡೋಕ್ಕಾಗಲ್ಲ, ಲೈಫಲ್ಲಿ ತುಂಬ ಬೇಜಾರಾಗ್ಬಿಡುತ್ತೆ. ತುಂಬ ಡ್ರೀಮ್ಸ್ಗಳಿರುತ್ತೆ, ಅದೆಲ್ಲ ಮಾಡೋದಕ್ಕೆ ಮೇಯ್ನ್ ಎಲ್ತ್ ಅಂತಲೇ ಹೇಳ್ಬೋದು. ನಾವು ಎಷ್ಟು ಆರೋಗ್ಯವಾಗಿರ್ತೀವಿ ಆವಾಗ ಅಷ್ಟು ಚೆನ್ನಾಗಿ ಕೆಲಸಗಳು ಅಥವಾ ನಮ್ಮದು ಏನೇ ಒಂದು ಡ್ರೀಮ್ ಇದ್ರೂ ಅದನ್ನು ರೀಚ್ ಮಾಡ್ಬೋದು. ಇವಾಗಂತೂ ಆಗ್ತಾನೇ ಇಲ್ಲ, ಫುಲ್ ವೀಕಾಗಿದ್ದೀನಿ, ಸುಸ್ತಾಗುತ್ತೆ, ಹೊರ್ಗಡೆ ಹೋಗೋಕ್ಕೂ ಬೇಜಾರಾಗುತ್ತೆ. ಸೊ ಹಂಗಾಗಿ ಯಾವ್ದಾದ್ರು ಒಳ್ಳೆಯ ಒಂದು ಒಬ್ಬರು ಲೇಡಿ ಕನ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಯಾಕೆ ಈ ರೀತಿ ಆಗ್ತಾಯಿದೆ ಅಂತ ನೋಡೋಣ. ಯಾವತ್ತಾದರೂ ಒಂದಿನ ಹಾಸನ ಅಥವಾ ಬೇಲೂರಲ್ಲಿ ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಈ ರೀತಿಯೇ ನಾನು ವೀಕ್ ಆದರೆ ತುಂಬ ಕಷ್ಟ ಆಗುತ್ತೆ ಎಲ್ಲದನ್ನು ಮ್ಯಾನೇಜ್ ಮಾಡ್ಕೊಂಡು ಹ್ಯಾಂಡಲ್ ಮಾಡೋದು ಅಂತಲೇ ಹೇಳ್ಬೋದು. ಸೊ ಇನ್ನೇನು ಉಪ್ಪಿಟ್ಟು ಮಾಡ್ಕೊಳ್ಳೋಕ್ಕೆ ಅಂತ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಇವಾಗ ನಾನು ಒಂದು ಸೈಡಲ್ಲಿ ತರಕಾರಿ ಏನು ವಿಷಯಕ್ಕೆ ಹೋಗಿತ್ತು ತರಕಾರಿಗಳನ್ನ ತಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅದಕ್ಕೇ ಉಪ್ಪಾಕಿ ಕೂಗಿಸ್ಕೊಂಡಿದ್ನಲ್ಲ, ಹಾಗಾಗಿ ಸಪ್ರೇಟಾಗಿ ನಾನು ಉಪ್ಪು ಹಾಕ್ಕೊಳ್ಳಿಲ್ಲ, ಕರೆಕ್ಟಾಗಿತ್ತು. ಸೊ ನಾನು ಟೇಸ್ಟ್ ನೋಡಿಕೊಂಡಾಗ ಹಾಗಾಗಿ ನಾನು ಉಪ್ಪು ಹಾಕ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ನಾನಂತೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನಾನು ಎಲ್ಲಿ ಸಪ್ರೇಟಾಗಿ ತರಕಾರಿ ತಗೊಂಡು ಮತ್ತೆ ನೀರು ಹಾಕಬೇಕು ಅಂದ್ಕೊಳ್ತಿದ್ದೆ, ಬಟ್ ಉಪ್ಪೆಲ್ಲ ಹಾಕಿ ಬೇಯ್ತಿದ್ದೆ. ನೀರು ತುಂಬ ಇತ್ತು, ಎಷ್ಟು ಬೇಕಷ್ಟಕ್ಕಾಗೋದು. ಒಂದು ಪಾವಿಗೆ ನಾನು ಅರೌಂಡ್ ತರಕಾರಿಗಳಿಗೆ ಒಂದು ಟೂ ಗ್ಲಾಸ್ ಅಥವಾ ಒನ್ ಆ್ಯಂಡ್ ಹಾಫ್ ಗ್ಲಾಸ್ ನೀರು ಹಾಕಿದ್ದೆ. ಅದೇನೇ ಜಾಸ್ತಿ ಚೆನ್ನಾಗಿ ಉಪ್ಪಿಟ್ಟಿಗೆ ಆಯಿತು, ಕರೆಕ್ಟ್ ಆಯಿತು, ತರಕಾರಿ ಎಲ್ಲ ಬೆಂದಿದ್ದು. ಸೊ ನೋಡಿ ಇವಾಗ ತರಕಾರಿ ಮತ್ತು ಅದೇನು ನೀರಿತ್ತು. ಆ್ಯಂಡ್ ಪಾಪುಗೆ ಅಂತ ದಪ್ಪ ದಪ್ಪ ಕಟ್ ಮಾಡಿ ಕ್ಯಾರೆಟ್ ಹಾಕಿದ್ನಲ್ಲ, ಅದನ್ನು ಇವಾಗ ತಗೊಳ್ತಾ ಇದ್ದೀನಿ. ಸಡನ್ನಾಗಿ ಮರ್ತೋಗ್ಬಿಟ್ಟಿತ್ತು, ಒಗ್ಗರಣೆಗೆ ಹಾಕೇ ಬಿಟ್ಟಿದ್ದೆ. ಸೊ ಇರಲಿ ಏನಾಗಲ್ಲ ಅಂತ ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವತ್ತು ಜಾಸ್ತಿ ಅಷ್ಟು ಏನೂ ಬೇರೆ ವಿಷಯಗಳ ಬಗ್ಗೆ vlog ಮಾಡ್ಕೊಳಕ್ಕಾಗಲ್ಲ ಆ್ಯಂಡ್ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, because health issues ಆಗಿಬಿಟ್ಟಿತ್ತು, ಪರ್ಸ್ನಲ್ ಇಶ್ಯೂ ಇಲ್ಲಿ, ಹಾಗಾಗಿ. ಸೊ ಅದಾದ ನಂತರ ಈಗ ತಿಂಡಿ ಎಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ಸ್ವಲ್ಪ ಹೊತ್ತಲ್ಲಿ ಲೋಹಿತ್ ಅವರು ಇನ್ನೇನು ಬರ್ ಬರೋ ಟೈಮ್ ಆಗಿತ್ತು. ಸೊ ನಾನು ತಿಂಡಿ ಮಾಡಿ ಇಟ್ಬಿಡೋಣ, ಪಾಪು ಇದ್ದಾಳೆ ಅಷ್ಟರಲ್ಲಿ ಅಂತ. ಸೊ ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಇನ್ನೇನು ಕುದಿಯೋಕ್ಕೆ ಬಂದಿತ್ತು. ನೆಕ್ಸ್ಟು ನಾನು ಇದಕ್ಕೆ ರವೆನ ಆ್ಯಡ್ ಮಾಡ್ಕೊಂಬಿಡೋಣ, ಚೆನ್ನಾಗಿ ಕುದೀತಾ ಇದೆ ನೋಡಿ ನೀರು ಅಂತ. ಇವಾಗ ಸ್ವಲ್ಪನೇ ರವೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಉಪ್ಪಿಟ್ಟು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದಾದ ಸ್ವಲ್ಪ ಹೊತ್ತಲ್ಲಿ ಪಾಪು ಸ್ವಲ್ಪ ಎದ್ದು ಬಿಟ್ಟ. ಸೊ ಅಷ್ಟರಲ್ಲಿ ನಾನು ತಿಂಡಿ ಮಾಡಿಟ್ಬಿಟ್ಟಿದ್ದೆ. ಹೆಂಗೋ ಅದು ಕರೆಕ್ಟ್ ಆಯಿತು ಟೈಮ್ ಅಂತಲೇ ಹೇಳ್ಬೋದು. ಇವತ್ತು ಜಾಸ್ತಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ, ಜಸ್ಟ್ ಮಾರ್ನಿಂಗ್ ತಿಂಡಿ ಟೈಮಲ್ಲಿ ಎಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡೋಕ್ಕಾಯ್ತು ಡೈಲಿ ವ್ಲಾಗ್ದು ಅಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ. ತುಂಬ ಬಾಡಿ ಪೇನ್ ಇತ್ತು, ಹಂಗಾಗಿ ನನಗೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇರಲಿ, ರೆಗ್ಯುಲರಾಗಿ ವೀಡಿಯೋ ಹಾಕಬೇಕು ಅಂದ್ಕೊಳ್ತಿದ್ದೀನಿ, ಸ್ವಲ್ಪ ಆದರೂ ಪರವಾಗಿಲ್ಲ ಅಂದ್ಕೊಂಡು ನಾನು ಅಷ್ಟನ್ನೇ ತಿಂಡಿ ಟೈಮಲ್ಲಿ ಎಷ್ಟು ಕೆಲಸಗಳಾಯಿತು ಅಷ್ಟರದ್ದು ಮಾತ್ರ ಇವತ್ತು ನಾನು ನಿಮ್ಮ ಜೊತೆ ರೂಟೀನ ಶೇರ್ ಮಾಡ್ಕೊಳ್ತಾಯಿದ್ದೀನಿ ಈ ವ್ಲಾಗಲ್ಲಿ. ತುಂಬ ಕಷ್ಟ ಆಗಿಬಿಡುತ್ತೆ ಈ ರೀತಿ ಎಲ್ಲ ಆದರೆ. ನೋಡೋಣ, ನೆಕ್ಸ್ಟ್ ಒಂದು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಇನ್ನೂ ಪಾಪು ಓಡಾಡೋ ಥರ ಎಲ್ಲ ಆದರೆ ನನಗೆ ಹಿಡಿಯೋಕ್ಕೆಲ್ಲ ಆಗಲ್ಲ ಆಮೇಲೆ ಇಷ್ಟೊಂದು ವೀಕ್ ಆದರೆ. ನೆಕ್ಸ್ಟು ಇನ್ನೇನಿಲ್ಲ, ನೋಡೋಣ ಇವತ್ತು ಯಾವ ರೀತಿ ಆಗುತ್ತೆ ಡೈಲಿ.
ಇವಾಗ ತಿಂಡಿ ಎಲ್ಲ ಮಾಡಾಯ್ತು ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಅನ್ಕೊಳ್ತೀನಿ. ಆ ನೆಕ್ಸ್ಟ್ ನಾನು ತಿಂಡಿ ತಿನ್ನುವಾಗ ಕೆಲವೊಂದು ಕ್ಲಿಪ್ಪಿಂಗ್ಸ್ ಗಳನ್ನ ಆ್ಯಡ್ ಮಾಡ್ತೀನಿ. ಅಂಡ್ ನೆಕ್ಸ್ಟ್ ಪಾಪುಗೆ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿ, ಸದ್ಯಕ್ಕೊಂದು ಮಲ್ಕೊಳ್ಳಲ್ಲ, ಬೇಗ ಮಲಗಿದ್ದ ಮಾರ್ನಿಂಗ್. ಸೊ ಹಂಗಾಗಿ ಅವ್ನು ಮಲ್ಕೊಳ್ಳಲ್ಲ, ಬಟ್ ಫ್ರೆಶ್ ಅಪ್ ಆಗ್ಬೇಕು. ನೆನ್ನೆನೋ ಅವ್ನ್ಗೆ ಯಾಕೋ ಚಳಿ ಅಂತ ಸ್ನಾನ ಮಾಡ್ಸಕ್ ಆಗಿರ್ಲಿಲ್ಲ ನನ್ಗೆ. ಅಂಡ್ ಲೋಯೂರು ಬೇಡ ಬಿಡು ಇವತ್ತು ಅಂತ ಹೇಳಿದ್ರು, ಇವತ್ತಾದ್ರೂ ಮಾಡಿಸ್ಬೇಕು. ಯಾಕೋ ಅವ್ನಿಗೆ ಕೋಲ್ಡ್ ಹೋಗ್ತಾನೆ ಇಲ್ಲ. ನಿನ್ನೆ ಹೊಸದಾಗಿ ಡ್ರಾಪ್ಸ್, ನಾಸಲ್ ಡ್ರಾಪ್ಸ್ ಮತ್ತೆ ಓರಲ್ ಡ್ರಾಪ್ಸ್ ಬಟ್ ಆಗ್ತಾ ಇದೀನಿ, ಯಾಕೋ ಕಮ್ಮಿ ಆಗ್ತಾ ಇಲ್ಲ. ಆ ನೋಡೋಣ ಹೆಂಗಾಗುತ್ತೆ. ಇನ್ನೊಂದ್ ಟೂ ಡೇಸ್ ಹಾಕೊಂಡು ಏನಾದ್ರು ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತಿದ್ವಿ. ಅವನಂತೂ ಇವಾಗ ನಾಸಲ್ ಡ್ರಾಪ್ಸ್ ನ ಹಾಕಿಸ್ಕೊಳ್ಳೋದೇ ಇಲ್ಲ. ನೋಡಿ ಲೋಹಿತ್ ಬಂದ್ರು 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 ಹೊಲ್ತಾಗ ಹೋಗ್ ಬಂದ್ರು. ಹೇಳ್ತೀನಿ, ಹೊಲ್ತಾಗ ಹೋಗ್ ಬಂದ. ಹಾಯ್ ಮೇಡಮ್, ತೊಳ್ಕೊಂಬರ್ರಿ ಐತೆ ಕೈಕ ತಿಂಡಿ ತಿನ್ನು. ಸೊ ಇವಾಗ ಲೋಹಿ ಅವರು ಬಂದ್ರು, ಇವಾಗ ತಿಂಡಿ ತಿಂದ್ಬಿಡ್ತೀನಿ.
ಇದು ತುಂಬ ಕಮ್ಮಿ. ಲೋಹಿಯವ್ರು ಸ್ವಲ್ಪ ನಾಚ್ಕೊಳ್ಳೋ ಥರ, ಅಂದರೆ ಲೈಕ್ ಮುಜುಗರ ಆಗುತ್ತೆ ಅವ್ರಿಗೆಲ್ಲ, ಅಷ್ಟೊಂದು ಕಂಫರ್ಟ್ ಆಗಲ್ವೇನೋ. ನಾನು ಒಂದೊಂದು ಸರ್ತಿ ಸುಮ್ಮನೆ ರೇಗಿಸ್ಕೊಂಡು ಮಾತಾಡ್ತಾ ಇರ್ತೀನಿ ಅಷ್ಟೇ. ಇವಾಗ ತಿಂಡಿ ಹಾಕ್ಕೊಳ್ಳೋಣ ಅಂತ ಎರಡು ಪ್ಲೇಟ್ನು ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ತುಂಬ ಮಳೆ, ಸೋನೆ ಮಳೆ ಇಟ್ಕೊಂಡ್ಬಿಟ್ಟಿದೆ, ಬಿಸಿಲೇ ಇಲ್ಲ. ಎಷ್ಟು ಹಿಂಸೆ ಅಂದರೆ ನನಗಂತೂ ತಲೆನೋವು, ಶೀತ ಎಲ್ಲ ಆಗಿಬಿಟ್ಟಿದೆ ಜಸ್ಟ್ ಹೆಡ್ ವಾ ಹೇರ್ ವಾಶ್ ಮಾಡ್ಕೊಂಡಿದ್ದಕ್ಕೆ ಮಾರ್ನಿಂಗ್ ಮಾರ್ನಿಂಗೆ. ಸೊ ಇವಾಗ ತಿಂಡಿ ಎಲ್ಲ ಸರ್ವ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೂ ಕೊಟ್ಟು ನಾನು ತಿನ್ನೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಪಾಪು ಇನ್ನೂ ಎದ್ದಿರಲಿಲ್ಲ.
ಸೊ ಅಷ್ಟರಲ್ಲಿ ನಾವು ತಿಂಡಿ ಮುಗಿಸ್ಕೊಳ್ಳೋಣ ಅಂತ. ಇವತ್ತಿನ vlog ಇಷ್ಟೇ. ಯಾಕೋ ಆರಾಮ ಇರಲಿಲ್ಲ, ಸೊ ಜಾಸ್ತಿ ನಾನೇನೂ ಕಂಟೆಂಟ್ಸ್ಗಳನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಹೋಪ್ ಇವತ್ತಿನ ಒಂದು ಸಿಂಪಲ್ dailyvlog ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿ ಎಲ್ಲರಿಗೂ ಅಲ್ಲಿ ತನಕ take care, bye, thank you so much for your support ಅಂತ ಕೇಳ್ಕೊಳ್ತೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಒಂದು ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಒಂದು ಸಹಕಾರ ತುಂಬ ಮುಖ್ಯ ಅಂತ ಕೇಳ್ಕೊಳ್ತೀನಿ. ಇನ್ನೇನು ಎಲ್ಲ ಸರ್ವ್ ಮಾಡ್ಕೊಂಡಾಯಿತು. ಇವಾಗ ನಾನು ತೋರಿಸ್ತೀನಿ ಬನ್ನಿ ಯಾವ ರೀತಿ ಉಪ್ಪಿಟ್ಟು ಬಂದಿತ್ತು ಅಂತ. ನೋಡಿ, ಫೈನಲಿ ತರಕಾರಿ ಉಪ್ಪಿಟ್ಟು ಈ ರೀತಿ ಬಂದಿತ್ತು. ಇನ್ನೇನು ತಿಂದು ಸ್ವಲ್ಪ ಆರಾಮಾಗಿ ಇರೋಣ, ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ತಿಂಡಿ ತಿಂತಾ ಇದ್ದೀನಿ. ಎಲ್ರಿಗೂ take care, bye, thank you.